ಮಣ್ಣ ಬಿಟ್ಟವರಿಗೆ ಆಧಾರವಿಲ್ಲ ಅಣ್ಣಗಳಿರ ಕೇಳಿರಯ್ಯ, ಮಣ್ಣಿಂದ ಕಾಯ ಪುರಂದರ ದಾಸರು ಹೇಳಿಬಿಟ್ಟಿದ್ದಾರೆ. ನೀರು ಹೀರ್ತಾ ಇದೆ, ನೀರು ಹೀರ್ತಾ ಇದೆ. ಈ ಮಣ್ಣು ಓನ್ಲಿ ಟ್ವೆಂಟಿ ಪರ್ಸೆಂಟ್ ಮಳೆ ನೀರು ಹೀರುತ್ತೆ. ಒಂದು ಫಾರ್ಟಿ ತೌಸಂಡ್ ಲೀಟ್ರ್ ಬಿಟ್ಟರೆ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಅಂದರೆ only eight thousand. The remaining thirty two thousand is going out of the land. ಎಲ್ಲ ಮಣ್ಣುಗಳು ninety percent land in our India ಕಂಟ್ರಿನಲ್ಲಿ ಮಣ್ಣುಗಳೆಲ್ಲ ಹಿಂಗೆ ಇರೋದು. ಈಗ ಈ ಮಣ್ಣು ಡ್ಯಾಮೇಜ್ ಆಗಿದೆ, ಇದನ್ನು ನಾವು ಸರಿಪಡಿಸ್ಬೇಕು, ಗುಣಪಡಿಸ್ಬೇಕು ಅಂದರೆ ಏನು, ಆಲ್ವೇಸ್ ಬಾಟಲಿನ ಕೆಳಭಾಗದಲ್ಲಿ ಮರಳು ಮಣ್ಣು, ಸ್ಯಾಂಡ್, ಅದ್ರ ಮೇಲ್ಗಡೆ ಸಿಲ್ಟ್ ಗೋಡು ಮಣ್ಣು, ಅದ್ರ ಮೇಲ್ಗಡೆ ಜೇಡಿ ಮಣ್ಣು ಬರುತ್ತೆ.
ಸರಿ, ಓಕೆ.
As there is life in the soil, ಇದು ಬರೀ ಮಣ್ಣಲ್ಲ, ಇದು ಸಜೀವಿ ಮಣ್ಣು. As there is life in the soil, it's a living soil ಅಂತ ಹೇಳ್ತೀವಿ. ಈ ಈ ದೇಹವನ್ನು, ಈ ಶರೀರವನ್ನು ಪ್ರಪಂಚ ವಾಸು ಅಂತ ಗುರುತಿಸುತ್ತೆ. ಆ ವಾಸುನ ಗುರುತಿಸುವಂಥ ಮಾಡದಂಥ ಇನ್ನೊಂದು ಗುಣ ಇರುವಂಥವ್ರು ಇಲ್ಲಿದ್ದಾರೆ, ನಾಜರ್ ಅಂತ.
ನಾವೆಲ್ಲ ಗಾಂಧಿ ಹೇಳಿದಂಗೆ ಅವ್ರ ಲೈಫ್ is ಅವ್ರ ಮೆಸೇಜ್ ಅಂತ.
ಏನಂತ?
ಏನು ಮಾಡಿ ತೋರಿಸುವಂಥದ್ದಲ್ಲ, ಬದುಕಿ ತೋರಿಸೋದು ಅಂತ ಹೇಳಿ.
ನಿಜ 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 ನಿಜ.
ಓಕೆ ವಾಸು ಸರ್, ಇದು ಎಲ್ಲೆಲ್ಲಿಂದ ನೀವು ಮಣ್ಣನ್ನು ಕಲೆಕ್ಟ್ ಮಾಡಿದ್ರಿ ಮತ್ತೆ ಯಾಕೆ?
ಸಿ, ಈ ಮಣ್ಣು ಆ್ಯಕ್ಚುಲಿ ನನಗೆ ಇದು ಬೇರೆ ಬೇರೆ ರಾಜ್ಯಗಳ ಮಣ್ಣು ಆ್ಯಕ್ಚುಲಿ.
ಹಾಂ, ಓ
ಸಿ, ಉದ್ದೇಶ ಏನು ಹೇಳೋದು ಅಂದರೆ, ಮಣ್ಣಂದರೆ ಕೆಂಪಿಗೆ ಇರುತ್ತೆ, ಮಣ್ಣಂದರೆ ಕಪ್ಪಗೆ ಇರುತ್ತೆ ಅಲ್ಲ.
ಹ್ಞೂ ಹ್ಞೂ ಹಾಂ,
ಮಣ್ಣು ಬೇರೆ ಬೇರೆ ಟೈಪ್ ಇರುತ್ತೆ, ಬೇರೆ ಬೇರೆ ಬಣ್ಣ ಇರುತ್ತೆ.
ಅದೇ ಅದೇ
ಆ ಮಣ್ಣು ಯಾವ ಸ್ಥಳದಲ್ಲಿದೆ, ಆ ಪ್ರದೇಶದ ವಾತಾವರಣ ಏನು, ಹವಾಮಾನ
ಹ್ಞೂ
This is an announcement.
ಏನು, ಮಳೆ ಏನು,
ಹ್ಞೂ
Good afternoon, everybody.
ತಾಯಿ ಬಂಡೆ ಏನು, ಮದರ್ Rock ಅಂತಾರಲ್ಲ, ಸೊ ಅದರ ಆಧಾರದ ಮೇಲೆ ಮಣ್ಣು ಬಣ್ಣ ರೂಪುಗೊಳ್ಳುತ್ತೆ.
There are stalls after food stall also. Till Mantana, there are many stalls are there.
okay. ನನ್ನ ಹೊಲದ ಮಣ್ಣು ಹಿಂಗಿದಾವೆ ಕೊಪ್ಪಳದಲ್ಲಿ.
Go and
ಹಾಂ, ಇದು ಕಪ್ಪು ಮಣ್ಣಿದು ಅಂತ ಸಾಮಾನ್ಯವಾಗಿ.
ಇದು ಹಾಂ ಇದು ಬಟ್ ಬಟ್ ಇದಕ್ಕಿಂತಲೂ ಕರ್ಗದವು.
see the
ಇದಕ್ಕಿನ್ನ
ಈ ಈ ಈ ಕಲರ್ ಈ colour ಬರುತ್ತೆ.
exhibitions in different stalls.
ಈ ಕಲರ್ ಇದೆ ಅಂದರೆ ನಿಮ್ಮ ಮಣ್ಣು ಸ್ವಲ್ಪ ಆರೋಗ್ಯವಾಗಿದೆ ಅಂತ.
ಹಾಂ, ಓಕೆ,
ಹಾಗೆ
Food stall ನಂತರ ಆ
ಹಾಂ,
ನಾವು ಮಣ್ಣನ್ನು ಪರಿಶೀಲನೆ ಮಾಡ್ಬೇಕಾದ್ರೆ ಮೊದಲು ನೋಡೋದೇ ಮಣ್ಣಿನ ಬಣ್ಣ.
ಕಡೆಗೂ ಕೂಡ ಅಲ್ಲಿ ಸಾಕಷ್ಟು ಸ್ಟಾಲ್ಗಳಿದ್ದಾವೆ. ಅಲ್ಲಿ ಹೋಗಿ ನೀವು ಏನೇನು ವಸ್ತುಗಳ ವಸ್ತು
ಓಕೆ,
ಮಣ್ಣಿನ ಬಣ್ಣ
ಪ್ರದರ್ಶನ ಇದೆ ನೋಡಿ
ಹ್ಞೂ
ಮಣ್ಣಿನ ಆರೋಗ್ಯದ ಸ್ಥಿತಿನ ಇಂಡಿಕೇಟ್ ಮಾಡುತ್ತೆ.
ಆನಂದಿಸಿ ಹಾಗೂ ಕೊಂಡುಕೊಳ್ಳುವವರು ಕೊಂಡುಕೊಳ್ಳಲಿಕ್ಕೂ ಕೂಡ ಅವಕಾಶಗಳು ಇದ್ದಾವೆ.
ಹ್ಞೂ ಹ್ಞೂ
ಸೊ ಮಣ್ಣಿನ ಬಣ್ಣ ನೀವು ಹೇಳೋ ಪ್ರಕಾರ ಈ ಬಣ್ಣಗಿದೆ ಹೆಚ್ಚು ದಟ್ಟವಾಗಿದೆ, ಡಾರ್ಕ್ ಆಗಿದೆ ಅಂದರೆ ನಿಮ್ಮ
ಹ್ಞೂ
ವಾಟರ್ ಅಂಡ್ the city ಇದರ ಬಗ್ಗೆ
ಬಣ್ಣ ಮಣ್ಣಿನ ಆರೋಗ್ಯ ಚೆನ್ನಾಗಿದೆ ಅಂತ.
ಇದು ಜಾಸ್ತಿ ಇದೆ. ಓಕೆ,
ಲೈಬ್ರರಿಯಲ್ಲಿ ವರ್ಕ್ಶಾಪ್ facilitated by
ಸೊ ನಾವೇನು ಮಾಡ್ತೀವಿ,
ಹ್ಞೂ
Bhargavi Rao ನಡೀತಾ ಇದೆ.
ಮಣ್ಣನ್ನು ವೀಕ್ಷಣೆ, ಸ್ಪರ್ಶನೆ,
Please go and attend the
ಹಾಂ,
ಒಂದು ನೋಡೋವಂಥದ್ದು,
those who are interested
ಹ್ಞೂ
ಒಂದು ಮುಟ್ಟಿ ನೋ ಅನುಭವ ಪಡೆಯುವಂಥದ್ದು.
on the issue of
ಅವುಗಳ ಮೂಲಕನೇ ಆ
ಹ್ಞೂ
waste and the city, facilitated by
ಮಣ್ಣಿನ ಭೌತಿಕ ಲಕ್ಷಣ ಹೇಗಿದೆ ಅಂತ ಹೇಳೋದು.
okay,
Bhargavi Rao at library.
ಮೊದಲಿಗೆ ವೀಕ್ಷಣೆ.
ಅದೇ,
ಹಾಗೆ films on
ಸೊ ಮಣ್ಣಿನ ಬಣ್ಣ ನೋಡ್ತೀವಿ,
ಹ್ಞೂ
climate and resilience
ಮಣ್ಣಲ್ಲಿ ಏನಾದ್ರು ಕಸ ಕಡ್ಡಿ ಇದೆಯಾ ನೋಡ್ತೀವಿ.
at
ಹ್ಞೂ
ನೋಡಿ, ಈ ಮಣ್ಣುಗಳಲ್ಲಿ
Mantana throughout the day the film
ಹ್ಞೂ
ಎಲ್ಲೋ ಅಲ್ಪ ಸ್ವಲ್ಪ ಕಸ ಕಡ್ಡಿ ಇರೋದು
screening is happening.
ಹ್ಞೂ
Those who are
ಬಿಟ್ಟರೆ ಇನ್ನು
ಹ್ಞೂ
interested, you can go and watch the film screening and
ಬೇರೆ ಮಣ್ಣುಗಳಲ್ಲಿ ಏನೂ ಇಲ್ಲ.
correct.
also have the discussions with the directors of the documentary films.
So visible organic material ಅಂತ ಇಲ್ಲಿ ಹಾಕಿದ್ದು ನೋಡಿ, surface organic material.
Please, please attend, go and watch the
ಹಾಂ, Okay.
So surface organic material ನನ್ನ ಈ ಮಣ್ಣಲ್ಲಿ ಇಲ್ಲವೇ ಇಲ್ಲ.
ಹಾಂ,
ಸೊ ಮಣ್ಣು ಸರಿಗಿಲ್ಲ, it is damaged ಅಂತ.
ಹೌದಾ? ಹ್ಞೂ ಹ್ಞೂ
ಎರಡನೇದಾಗಿ ಮಣ್ಣಿನ ಬಣ್ಣ, ಮಣ್ಣಿನ ಇದರಲ್ಲಿ ಕಸ ಕಡ್ಡಿ ಆದಮೇಲೆ ಮಣ್ಣನ್ನು ಕೈಗೆ ಎತ್ಕೊಂಡು ನಾನೇನು ಮಾಡ್ತೀನಿ, ಸುಮ್ಮನೆ ಮೇಲ್ಗಡೆಯಿಂದ ಕೆಳಗಡೆ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಧೂಳು ಪ ಫಾರ್ಮೇಷನ್ ಆಗಿರೋದು. ಧೂಳು ಫಾರ್ಮೇಷನ್ ಆಯಿತು ಅಂದರೆ ಅದು ಮಣ್ಣು ಬೆರ್ತಿಲ್ಲ ಅಂತ.
ಓ
ಮಣ್ಣಿನ ಕಣ ಕಣಗಳಲ್ಲಿ ಈಗ ಈ ಮಣ್ಣಲ್ಲಿ ಮರಳಿದೆ, ಗೋಡು ಇದೆ, ಜೇಡಿ ಇದೆ.
ಹ್ಞೂ ಹ್ಞೂ
ಇದು ಕ್ಲೀನಾಗಿ ಗೊತ್ತಾಗೋದು. ಬಾಟಲ್ ಮೆಥಡ್ ಅಂತ ತೋರಿಸ್ತೀನಲ್ಲ, ಇದಲ್ಲೇ ನಿಮ್ಮ ಹೊಲದ ಮಣ್ಣನ್ನು ಅರ್ಧ ತಂದು ಹಾಕ್ರಿ, ಮುಕ್ಕಾಲು ಭಾಗ ನೀರು ಹಾಕ್ರಿ, ಚೆನ್ನಾಗಿ ಇದನ್ನು ಕಲಕಬೇಕು, ಹಿಂಗೆ ಚೆನ್ನಾಗಿ ಕಲಕಬೇಕು.
ಹಾಂ ಹ್ಞೂ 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 ಹ್ಞೂ
ಕಲಕಿ ನೀವು ಆ ಮಣ್ಣಲ್ಲಿರುವಂಥ ಈ ಸಣ್ಣ ಪುಟ್ಟ ಲಂಪ್ಸ್ ಇರುತ್ತಲ್ಲ, ಗೆಡ್ಡೆಗಳು, ಅವೆಲ್ಲ ನೋಡಿ ಪುಡಿ ಪುಡಿ ಆಗೋ ಥರ ಕಲಕ್ಬಿಡುತ್ತೆ ಹಿಂಗೆ ಚೆನ್ನಾಗಿ ಕಲಕ್ಬಿಟ್ಟು ಇಲ್ಲಿ ನೋಡಿ, ಇಲ್ಲೂ ಮಣ್ಣು ಅಂಟಿರಬಾರ್ದು, ಮೇಲ್ಗಡೆ ಇಲ್ಲೂ ಮಣ್ಣು ಅಂಟ್ಕೊಂಡಿರಬಾರ್ದು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಹಾಗೆ ಚೆನ್ನಾಗಿ ಕಲಕ್ಬಿಟ್ಟು ಒಂದು ಕಡೆ ಇಟ್ಟರೆ ಅದು ಸೆಟ್ಲಾಗುತ್ತೆ.
ಹ್ಞೂ
ಸೆಟ್ಲಾದಾಗ ಆಲ್ವೇಸ್ ಬಾಟಲಿನ ಕೆಳಭಾಗದಲ್ಲಿ ಮರಳು ಮಣ್ಣು, ಸ್ಯಾಂಡ್, ಅದ್ರ ಮೇಲ್ಗಡೆ ಸಿಲ್ಟ್ ಗೋಡು ಮಣ್ಣು, ಅದ್ರ ಮೇಲ್ಗಡೆ ಜೇಡಿ ಮಣ್ಣು ಬರುತ್ತೆ.
ಓಕೆ. ಅಲ್ಲ, ಇದು ಇದು ಈಗೆಲ್ಲನೂ ಬೇರೆ ಮಣ್ಣುಗಳು. ಇದನ್ನು ಇವೆರಡನ್ನ ಯಾಕೆ ಇಟ್ಟಿರಿ ನೀವು?
ಇದು ಯಾಕೆ ಅಂದರೆ ಈಗ ಈ ಮಣ್ಣು ಡ್ಯಾಮೇಜ್ ಆಗಿದೆ, ಇದನ್ನು ನಾವು ಸರಿಪಡಿಸ್ಬೇಕು, ಗುಣಪಡಿಸ್ಬೇಕು ಅಂದ್ರೇನು ಬೇರೆ ಇನ್ಯಾವ ವಿಧಾನವೂ ಇಲ್ಲ.
ಸರಿ. ಹಾಂ
ನಮ್ಮಲ್ಲಿ ಸಿಗುವಂಥ ಏನು ಗಿಡದ ಮೂಲದ ವಸ್ತುಗಳು ಏನೇನು ವೇಸ್ಟ್ ಇದ್ದಾವೆ ಆ ಮೂಲಕ ಗೊಬ್ಬರ, ಇದು ತಿಪ್ಪೆ ಗೊಬ್ಬರ ಅಂತಾರಲ್ಲ ಆ ರೀತಿಯಲ್ಲಿ ಗಿಡದ ಉಳುಕಿಗಳು, ಇದು ಗೊತ್ತಲ್ಲ ಕುರಿ.
ಹ್ಞೂ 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 ಹಾಂ, ಕುರಿಕಿ.
ಸೊ ಯಾವುದೇ ಪ್ರಾಣಿಜನ್ಯ ಅಥವಾ ಸಸ್ಯಜನ್ಯದ ಗೊಬ್ಬರಗಳನ್ನು ನಾವು ಹಾಕಿದ್ರೆ ಮಾತ್ರ ಆ ಮಣ್ಣು. ಅದಕ್ಕೆ ನಾವೇನು ಮಾಡ್ತೀವಿ, ಇಂಥ ಮಣ್ಣನ್ನು ಉದಾಹರಣೆಗೆ ತಗೊಂಡು ಇವಾಗ ಈ ಮಣ್ಣು ಇದೆಯಲ್ಲಪ್ಪ, ಈ ಮಣ್ಣು ನಾನು ಹೊಲದ ಮಣ್ಣು, ಈ ಹೊಲದ ಮಣ್ಣಲ್ಲಿ ನಾನೇನು ಮಾಡ್ತೀನಿ, ಇಲ್ಲಿ ಬೀಜಗಳಿದ್ದಾವೆ.
ಹಾಂ ಹಾಂ ಹ್ಞೂ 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 ಬೀಜಗಳದು.
ಸೊ ಮಿಲೆಟ್ಸ್ ಒಂದು ಐದು ಕೆ ಜಿ, ಎಲ್ಲ ಥರ ಮಿಲೆಟ್ಸ್, ಪಲ್ಸಸ್ ಕಾಳು ಬೆಳೆಗಳು ಅದೆಲ್ಲ ಸೇರಿ ಒಂದು ಐದು ಕೆ ಜಿ.
ಸರಿ. ಹ್ಞೂ ಹಾಂ
ನೋಡಿ ಎಷ್ಟು ಥರ ಇದ್ದಾವೆ ನೋಡಿ ಇಲ್ಲಿ, ಹೌದಲ್ಲ?
ಹ್ಞೂ ಸರಿ.
ಆಮೇಲೆ ಎಣ್ಣೆ ಬೀಜಗಳು ಅದೆಲ್ಲ ಒಂದು ಐದು ಕೆ ಜಿ.
ಹಾಂ ಹ್ಞೂ
ಹೀಗೆ ತರಾವರಿ ಬೀಜಗಳು ಎಲ್ಲವನ್ನ ಹಾಕ್ಬಿಟ್ಟು ನಾನೇನು ಮಾಡ್ತೀನಿ, ಅದನ್ನು ಈ ಮೊದಲು ಮಳೆ ಬಂದಾಗ ಉಳುಮೆ ಮಾಡ್ತೇನೆ.
ಹ್ಞೂ ಹ್ಞೂ
ಉಳುಮೆ ಮಾಡೋ ಟೈಮ್ನಲ್ಲಿ ಏನು ಮಾಡ್ತೀನಿ, ನಾನು ಇದನ್ನು ಚೆಲ್ಬಿಡ್ತೀನಿ. ಇದು ನಾನು ಒಂದು ಎಕರೆ ಹೊಲ ಅಂದರೆ ನಾನು ಚೆಲ್ಬಿಡ್ತೀನಿ, ಇದನ್ನು
ಹಾಂ ಹ್ಞೂ
ಚೆಲ್ಬಿಟ್ಟು ಉಳುಮೆ ಮಾಡ್ತೀನಿ.
ಓಕೆ.
ಉಳುಮೆ ಮಾಡಿದಾಗ ಏನಾಗುತ್ತೆ, ಆ ಬೀಜಗಳೆಲ್ಲ ನೇಗಿಲು ಉಳುಮೆ, ಆ ಬೀಜಗಳೆಲ್ಲ ಕೆಳಗಡೆ ಹೋಗ್ತವೆ.
ಹಾಂ
ಕೆಳಗಡೆ ಹೋಗಿ ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ನೀನು ಹಾಕಿರೋ ಮೂವತ್ತು ಥರ ಬೀಜಗಳಲ್ಲಿ ಕೆಲವು ಬರ್ತವೆ.
ಹ್ಞೂ ಸರಿ.
ಸೊ ಮಣ್ಣೆ ಹೇಳ್ತಾ ಇದೆ, ನೋಡಪ್ಪ ಮೂವತ್ತು ಬೀಜ ಹಾಕಿದೆ, ನಾನು ಈ ಹದಿನೈದು ಚೆನ್ನಾಗಿ ಬೆಳೆಸಿದ್ದೀನಿ, ನನ್ನ ಕೆಪಾಸಿಟಿ ಇದು.
ಓಕೆ. ಹ್ಞೂ
ಅದನ್ನು ನಾವೇನಂತೀವಿ, understanding the language of the soil, ಮಣ್ಣಿನ ಭಾಷೆನ ಅರ್ಥ ಮಾಡ್ಕೊಳ್ಳೋದು. ಸೊ ಈಗ ಒಂದು ತಿಂಗಳಾದ್ಮೇಲೆ ಎಲ್ಲ ಇಷ್ಟಿಷ್ಟು ಹತ್ರ ಬೆಳೀತಲ್ಲ, ಅದನ್ನು ಮತ್ತೆ ಉಳುಮೆ ಮಾಡಿಬಿಟ್ರೆ ಸುಮಾರು ಎರಡರಿಂದ ಮೂರು ಟನ್ ಹಸಿರೆಳೆ ಗೊಬ್ಬರ ಮಣ್ಣೊಳಗಡೆ ಹೋಗುತ್ತೆ.
ಬರ್ತವೆ ಬರ್ತವೆ.
So that is the way ನಾವು ಆ ಮಣ್ಣನ್ನು ಇಂಪ್ರೂವ್ ಮಾಡೋದು ಅಂತ. ಎರಡನೇದಾಗಿ ಇದರಲ್ಲಿರುವಂಥ ಕಸ ಕಡ್ಡಿ ಅಂದರೆ ಗೊಬ್ಬರ, ತಿಪ್ಪೆ ಗೊಬ್ಬರ ಆಗ್ಬೋದು ಅಥವಾ ನಮ್ಮ ಪ್ರಾಣಿಗಳ ಗೊಬ್ಬರ ಆಗ್ಬೋದು, ಇದನ್ನು ಮಾಡೋದು.
ಹ್ಞೂ
ಆಮೇಲೆ ಭಾಳ ಮುಖ್ಯವಾಗಿ ಈ ಮಣ್ಣಲ್ಲಿ ಅಕ್ಕಡಿ ಸಾಲು ಬೆಳೆ ಬೆಳಿಬೇಕು ಅಂತ. ಒಂದೇ ಬೆಳೆಗೆ ಯಾವತ್ತೂ ಹೋಗಬಾರ್ದು. ನಾವು ಮುಖ್ಯ ಬೆಳೆ ಕಡಲೆಕಾಯಿಯಲ್ಲಿ ಹತ್ತಿನೇ ಇರಲಿ ಯಾವುದೇ ಇರಲಿ, ಬಟ್ ಎಂಬತ್ತು ಪರ್ಸೆಂಟ್ ಎಪ್ಪತ್ತೆಂಬತ್ತು ಪರ್ಸೆಂಟ್ ಇದಿರಬೇಕು. ಉಳಿದ ಬೆಳೆಗಳೆಲ್ಲ ಬೇರೆ ಬೇರೆ ನಾವು ಸಾಲಲ್ಲಿ ಹಾಕಲೇಬೇಕು.
ಓಕೆ
ಸೊ ಇದನ್ನು ನಾವು ಪ್ರಮೋಟ್ ಮಾಡ್ತಾ ಇರೋದು. ರೈತರು ತಮ್ಮ ಮಣ್ಣನ್ನು ತಾವೇ ಪರಿಶೀಲನೆ ಮಾಡಬೇಕು, ಆಮೇಲೆ ಅದನ್ನು ಸುಧಾರಣೆ ಮಾಡಬೇಕು ಅನ್ನೋದು ನಮ್ಮ ಸಂಸ್ಥೆಯ ಉದ್ದೇಶ.
There are stalls after food court.
Okay ಇದು ನೀವು ಆ ಪೋಸ್ಟ್ ತೋರಿಸಿದ್ರಲ್ಲ, ಮಣ್ಣಿಗೂ ಮನುಷ್ಯನಿಗೆ ಏನು ಸಂಬಂಧ ಅಂತೇಳಿ
Menstrual cup stall is there opposite Mantana.
ಹ್ಞೂ ಹಾಂ
ಇದರಲ್ಲಿ. ಹಾಂ, ಇದು ಇದ್ರ ಇದ್ರ ಬಗ್ಗೆ ಒಂಚೂರು ಹೇಳಿ.
Organic farm products are there opposite Mantana.
C ಕರೋನಾ ಬಂದು ನಮಗೆ ಭಾಳ
ಹಾಂ,
Swasthya Organic Farm,
ಪಾಠ ಕಲಿಸ್ಬಿಟ್ಟಿದೆ, ಹೌದಲ್ಲ?
ಸರಿ, ರೈಟ್.
ಕರೋನಾ ಬಂದಮೇಲೆ ನಮಗೆಲ್ರಿಗೂ ಏನು ತಾಯಿ ನಿಜನಾ, we are all concerned about our health.
the Justice Initiative Foundation, ಅವ್ರದ್ದು handmade products
ಹಾಂ,
ಎರಡು ಹೊತ್ತು ಊಟ ಮಾಡೋಣ, ಕಾಸಿಲ್ದಿರೂ ಪರವಾಗಿಲ್ಲ ಅಂತ.
opposite Mantana stall is there.
So ಹೆಲ್ತಿಯಾಗಿರಬೇಕು ಅಂದ್ರೇನು, ನಮ್ಮ ಇಡೀ body parts has to function well, ಹೌದಲ್ಲ?
Information and campaign opposite Mantana stall is there.
ಅದು ಗಂಡಾಗಲಿ ಹೆಣ್ಣಾಗಲಿ ಯಾವುದೇ ಆಗಲಿ.
Seed Diversity stall near Dadar near Mantapa.
so body parts ಎಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ಏನರ್ಥ, ಆ ಬಾಡಿ ಪಾರ್ಟ್ಸ್ಗೆ ಬೇಕಾಗಿರೋ different nutrients ಬೇಕು, ಪೋಷಕಾಂಶಗಳು.
Those who are interested, you can go and watch the tribal fusion dance.
ಆ ನ್ಯೂಟ್ರಿಯೆಂಟ್ಸ್ ಇದ್ದಾಗಲೇ ನನ್ನ ದೇಹ fit ಆಗೋದು, ಕೆಲಸ ಮಾಡೋಕ್ಕೆ ಆಗೋದು.
And throughout the day, film screening, documentaries, film screening is happening at Mantana.
ಸೊ nutrients ಎಲ್ಲಿಂದ ಸಿಗುತ್ತೆ? ನಾನು ತಿನ್ನುವಂಥ
ಆಹಾರದಿಂದ,
You can also have the discussion with the director of the documentary film.
ಆಹಾರದಿಂದ. ಅಲ್ಲಿಗೆ ನನ್ನ ಬಾಡಿನ ಆರೋಗ್ಯವಾಗಿಡುವಂಥ Nutrients ನಾನು ತಿನ್ನೋ ಆಹಾರದಲ್ಲಿ ಇರಲೇಬೇಕು.
ಸಾಕ್ಷ್ಯ ಚಿತ್ರಗಳ ಪ್ರದರ್ಶನ ನಡೀತಾ ಇದೆ ಮಂಥನದಲ್ಲಿ.
ಆಹಾರ ಪ್ರೊಡ್ಯೂಸ್ ಮಾಡೋದು ಗಿಡಗಳು ಅಂತಂದರೆ ಗಿಡದಲ್ಲೂ ಇರಬೇಕು. ಗಿಡದಲ್ಲ ನ್ಯೂಟ್ರಿಯೆಂಟ್ಸ್ ಇದ್ದಾಗಲೇ ಗಿಡದ ಬೇರು, ಕಾಂಡ, ಎಲೆ, ಹೂವು, ಕಾಯಿ ತಾನೇ ಕೆಲಸ ಮಾಡೋದು.
ಆಸಕ್ತಿ ಉಳ್ಳವರು ಸಾಕ್ಷ್ಯ ಚಿತ್ರಗಳನ್ನು ನೋಡಿ ಅದರ ನಿರ್ದೇಶಕರುಗಳ ಜೊತೆ ಚರ್ಚೆಗೂ ಅವಕಾಶಗಳಿದೆ.
ಸೊ ಗಿಡಗಳಿಗೆ ಎಲ್ಲಿಂದ ಬರುತ್ತೆ ನ್ಯೂಟ್ರಿಯೆಂಟ್ಸು?
ಮಣ್ಣಿಂದ,
ಮಂಥನದಲ್ಲಿ ಸಾಕ್ಷ್ಯ ಚಿತ್ರಗಳ ಪ್ರದರ್ಶನ ನಡೀತಾ ಇದೆ.
ಮಣ್ಣಿಂದ ಬರುತ್ತೆ. ಅಂದರೆ ನನ್ನ ಆರೋಗ್ಯಕ್ಕೆ ಬೇಕಾಗಿರೋ ಪೋಷಕಾಂಶಗಳ ಮೂಲ ಇರೋದು ಮಣ್ಣಲ್ಲಿ.
ಮಣ್ಣಲ್ಲಿ.
Soil is the source of nutrients ಅಂತೇಳಿ. ನಮಸ್ಕಾರ, ಹೇಗಿದ್ದೀರಿ? ನೋಡಿ, ನಮ್ಮ ಗುರುಗಳು ಇಂಥವ್ರು ನಮ್ಮನ್ನು ಬೆಳೆಸಿರೋದು ಅಂತ ಹೇಳಿ. ನಮಸ್ಕಾರ ತಾಯಿ. ಸೊ ಹಾಗಾಗಿ ಅಂತ, So ಮಣ್ಣಲ್ಲಿ ಪೋಷಕಾಂಶಗಳು ಹೇಗೆ ಬರುತ್ತೆ?
Welcome.
ನಾವು ಹಾಕುವಂಥ ಈ ಸಗಣಿ ಗೊಬ್ಬರ, ತಿಪ್ಪೆ ಗೊಬ್ಬರ ಏನಿದೆಯಲ್ಲ, ದನಗಳ ಗೊಬ್ಬರ ಅಂಥದ್ದು. ಹಾಗಂದ ತಕ್ಷಣ ನಾವು ಇದನ್ನು ಹಾಕಿದ ತಕ್ಷಣ ಮಣ್ಣು ಹೋಗಿ ಗಬಗಬ ಹೀರಲ್ಲ, ಅಥವಾ ಗಿಡದ ಬೇರುಗಳು ಅದು ಪೋಷಕಾಂಶಗಳಾಗೇ ಇರ್ತವೆ, ಅದು ಗೊಬ್ಬರವಾಗೇ ಇರ್ತವೆ. ಅದನ್ನು ಪೋಷಕಾಂಶಗಳಾಗಿ ಪರಿವರ್ತನೆ ಮಾಡೋ ಒಂದು ಮಹಾನ್ ಕೆಲಸ ಮಣ್ಣಲ್ಲಿ ನಡೆಯುತ್ತೆ.
ಮಣ್ಣಲ್ಲಿ.
ಅದನ್ನು ಮಾಡೋದು ಯಾವುದು ಅಂದರೆ ಮಣ್ಣಲ್ಲಿರೋ ಜೀವಿಗಳು.
ಓಕೆ, ಇವು.
When you put organic matter into the soil, organic material, ಅದನ್ನು ಅವೆಲ್ಲ ತಿಂದು ಉತ್ಕೃಷ್ಟವಾದಂಥ nutrient ಇರುವಂಥ ಗೊಬ್ಬರ ತಯಾರು ಮಾಡ್ತವೆ.
Good afternoon everybody, those who are joining Drone Hubba twenty twenty five now with us.
ಅದನ್ನು ಗಿಡ ಹೀರಿ ಬೆಳೆದು ನಮ್ಗೆ ಕೊಡುತ್ತೆ.
ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಸ್ವಾಗತ.
So as there is life in the soil, ಇದು ಬರೀ ಮಣ್ಣಲ್ಲ, ಇದು ಸಜೀವಿ ಮಣ್ಣು.
ಎರಡು ಸಾವಿರದ ಇಪ್ಪತ್ತೈದರ ಡ್ರೋನ್ ಹಬ್ಬ.
As there is life in the soil, it's a living soil ಅಂತ ಹೇಳ್ತೀವಿ.
ಸೊ ಮಣ್ಣು ಜೀವಂತವಾಗಿದ್ದರೆ ಮಾತ್ರ ಮನುಷ್ಯರು ಜೀವಂತವಾಗಿರೋಕೆ ಸಾಧ್ಯ.
ಅಷ್ಟೇ ಅಷ್ಟೇ. ಮಣ್ಣ ಬಿಟ್ಟವರಿಗೆ ಆಧಾರವಿಲ್ಲ, ಅಣ್ಣಗಳಿರ ಕೇಳಿರಯ್ಯ, ಮಣ್ಣಿಂದ ಕಾಯ, ಪುರಂದರ ದಾಸರು ಹೇಳಿಬಿಟ್ಟಿದ್ದಾರೆ. ನೋಡಮ್ಮ, ಇದು ಹಂಡ್ರೆಡ್ ಎಮ್ ಎಲ್, ಇದ್ರ ಮೇಲೆ ಈ ಫನ್ನಲ್ಲಿ ಇಟ್ಟಿದ್ದೀನಿ. ಸೊ ಈಗ ನಾನೇನು ಮಾಡ್ತಾ ಇದ್ದೀನಿ, ಈ ಒಂದು ಮಣ್ಣಲ್ಲಿ water absorbing capacity, rain water absorbing capacity, ಮಳೆ ನೀರನ್ನ ಹೀರುವಂಥದ್ದು ಎಷ್ಟು ಇದೆ ಸಾಮರ್ಥ್ಯ ನೋಡೋದಕ್ಕೆ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ನೀವು ಮಾಡ್ಬೋದು. This is okay.
Okay.
So ಈಗ ಇದು ಎಷ್ಟಪ್ಪ ಇದೆ? ಝೀರೋ ಇದೆ ಅಲ್ವಾ? ಇವಾಗ ಇದ್ರ ಮೇಲ್ಗಡೆ ನಾನು ಇದನ್ನ ಇಡ್ತೀನಿ. ನನಗೆ ಎಷ್ಟಪ್ಪ? ಟ್ವೆಂಟಿ ಗ್ರಾಮ್ಸ್ ಅಲ್ಲ?
ಹಾಂ, ಟ್ವೆಂಟಿ ಪಾಯಿಂಟ್ ಒನ್ ಐತೆ.
ಓಕೆ. ಇದು ಫಿಫ್ಟಿ ಗ್ರಾಮ್ಸ್ ಮಣ್ಣು ಹಾಕಬೇಕು. ಟ್ವೆಂಟಿ ಇತ್ತು ಪ್ಲಸ್ ಐವತ್ತು ಅಂದರೆ ಎಷ್ಟು ಬರಬೇಕು? ಸೆವೆಂಟಿ, ಸೆವೆಂಟಿ ಬರಬೇಕು.
ಸೆವೆಂಟಿ. ಹಾಂ.
ಸೊ ಇಲ್ಲಿ ಫಿಫ್ಟಿ ಗ್ರಾಮ್ಸ್ ಮಣ್ಣಿದೆ.
ಹ್ಞೂ
ಈ ಫಿಫ್ಟಿ ಗ್ರಾಮ್ಸ್ ಮಣ್ಣನ್ನು ನಾಸರ್ ಏನು ಮಾಡ್ತಾರೆ, ಈ ಒಂದು ಇದರಲ್ಲಿ ಪೇಪರ್ ಮೇಲೆ ಹಾಕ್ತಾರೆ.
ಹ್ಞೂ ಹ್ಞೂ
ನಾವೇನು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀವಿ ಅಂದರೆ, ಇದು ನನ್ನ ಹೊಲ ಒಂದು ಎಕರೆ, ಇದು ಒಂದು ಎಕರೆ ಹೊಲ ಲ್ಯಾಂಡು. ಇದರಲ್ಲಿ ಒಂದು centimetre ನೀರು ಮಳೆ ಆಗಿದೆ ಅಂತ ಇಟ್ಕೊಳ್ಳೋಣ.
This is a request. If anybody found a black smartwatch, please hand it over near the reception center or reception counter.
ಹಂಡ್ರೆಡ್ ಎಮ್ ಎಲ್ ತೊಗೊಂಡಿದ್ದೀನಿ ನಾನು. You can see here. So why fifty grams soil hundred M L water ಅಂದರೆ, ಯಾವುದೇ ಮಣ್ಣಿಗೆ ತನ್ನ ಸಾಮರ್ಥ್ಯಕ್ಕಿಂತ ಎರಡರಷ್ಟು ನೀರನ್ನು ಹೀರ್ಕೊಳ್ಳೋ ತಾಕತ್ತಿದೆ.
ಇದೊಂದು ರಿಕ್ವೆಸ್ಟ್, ಎಲ್ರಿಗೂ ಮನವಿ. ಯಾರಿಗಾದರೂ ಒಂದು ಸ್ಮಾರ್ಟ್ ವಾಚ್ ಸಿಕ್ಕಿದ್ರೆ ಅದನ್ನು ರಿಸೆಪ್ಷನ್ ಅಥವಾ ಅನೌನ್ಸ್ಮೆಂಟ್ ಡೆಸ್ಕ್ ಹತ್ರ ತಂದುಕೊಡಿ.
ಸೊ ಹಾಗಾಗಿ ನಾವು ಅದನ್ನು ತೊಗೊಂಡಿರೋದು ಐವತ್ತು ಗ್ರಾಮು, ಇದು ನೂರು ಎಮ್ ಎಲ್. ಸೊ ನೂರು ಎಮ್ ಎಲ್ನ ನೀವು ಹೇಗೆ ಹಾಕಬೇಕು ಅಂದರೆ, ನೀರು ಒಳಗಡೆ ಬೀಳಬೇಕು, ಬಟ್ ಆ ನೀರಿನ ಮಟ್ಟ ಪೇಪರ್ ಮೀರಿ ಹೋಗಬಾರ್ದು,
Reception center. Thank you.
ಮೆಲ್ಲಗೆ ಹಾಕ್ಬೇಕು.
ಮೆಲ್ಲಗೆ ಹಾಕಬೇಕು. ಸೊ ನಾವೇನು ಮಾಡ್ತಾಯಿದ್ದೀವಿ, ಈ ನೀರು ಹೋಗ್ತಾ ಇದ್ದಂಗೆ this is my land, ಒಂದು ಎಕರೆ, ಇದು ಮಳೆ ನೀರು. ಸೊ ಮಳೆ ನೀರು ಮಣ್ಣೊಳಗಡೆ ಹೋಗಿ ಸ್ವಲ್ಪ ಹೊತ್ತಾದಮೇಲೆ ಈ ಕೆಳಗಡೆ ಇಳಿದೋಗುತ್ತೆ. ಕೆಳಗಡೆ ಇಳಿದೋಗೋದು ಮಣ್ಣು ಭೂಮಿ ಒಳಗಡೆ ಹೋಗ್ತಾ ಇದೆ ಅಲ್ಲ, ನನ್ನ ಮಣ್ಣು ಇಷ್ಟೇ ಹೀರಿದ್ದು ಉಳಿದಿದ್ದೆಲ್ಲ ಆಚೆ ಕಡೆ ಹೋಗ್ತಾ ಇದೆ ಅಂತ ಅರ್ಥ ಮಾಡ್ಕೊಬೇಕು. ಹಾಕಮ್ಮ. Asha madam, the young scientist, ಮಣ್ಣು ತಜ್ಞೆ, ಹಾಕಿ ಪರವಾಗಿಲ್ಲ. ಹಾಂ,
ಹ್ಞೂ
ನೀರು ಹೀರ್ತಾ ಇದೆ, ನೀರು ಹೀರ್ತಾ ಇದೆ. ಯಾ ಬೈ ಎಲ್ಲಮ್ಮ ಎಷ್ಟಮ್ಮ ಇದು ನೋಡಿ, ಎಷ್ಟು ಎಮ್ ಎಲ್ ಹಾಕಿದ್ದೀರಿ?
Good afternoon everyone and welcome to all those who are
twenty twenty M L
twenty M L ಹಾಕಿಮ್ಮ.
joining us for the Bhoomi Habba twenty twenty-five. Enjoy.
ಹಾಕು ಹಾಕು.
ಈಗ ತಾನೇ ನಮ್ಮೊಂದಿಗೆ ಭೂಮಿ ಹಬ್ಬಕ್ಕೆ ಆಗಮಿಸುತ್ತಿರುವಂತಹ
ಹಾಂ, ಇಲ್ಲಿ ನೋಡಿ ನಾಜು ಕಂದ, ನೋ ನೋಡಿದ್ಯಾ ಇದು
ಹಾಂ ಹಾಂ,
ಪ್ರತಿಯೊಬ್ಬರಿಗೂ ಕೂಡ ಎರಡ್
ಕಂದ?
ನೋಡ್ತಾ ನೋಡ್ತಾ ಇದ್ದೀನಿ.
ಸಾವಿರದ ಇಪ್ಪತ್ತೈದರ ಭೂಮಿ ಹಬ್ಬಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಅಂದರೆ ಈ ಮಣ್ಣು ಓನ್ಲಿ ಟ್ವೆಂಟಿ ಪರ್ಸೆಂಟ್ ಮಳೆ ನೀರು ಹೀರುತ್ತೆ. ಒಂದು ಫಾರ್ಟಿ ತೌಸಂಡ್ ಲೀಟ್ರ್ ಬಿಟ್ಟರೆ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಅಂದರೆ only eight thousand. The remaining thirty two thousand is going out of the land. ಆ ಮಣ್ಣಲ್ಲಿ ಮಳೆ ನೀರು, ಆ ಮಣ್ಣು ತಾನೇ ತೊಗೊಂಡಿದ್ದು, ಆ ಮಣ್ಣು, ಆ ಮಣ್ಣಲ್ಲಿ ಮಳೆ ನೀರು ಹೀರೋ ಶಕ್ತಿ ಬಹಳ ಕಡಿಮೆ ಇದೆ.
ಈ ಮಣ್ಣು ಈ ಮಣ್ಣು
ಅಷ್ಟೇ, ನೀವು ಫುಲ್ ಹಾಕಿದ್ರೂ ಇಷ್ಟೇ ಬರೋದು, ಈ ಏಯ್ಟಿಗೆ ಬರುತ್ತೆ ಇಲ್ಲಿಗೆ.
ಸಾಕು ಸಾಕು ಸಾಕು.
Got it?
ಅದು ಎಷ್ಟು ಬೇಕಷ್ಟು ಹಿಡ್ಕೊಂಡು ಉಳಿದಿದ್ನೆಲ್ಲ ಹೊರಗೆ ಹಾಕೋದು.
ಹಾಂ, ಇದು ಹಿಡ್ಕೊಳ್ತಾ ಇರೋ ಸಾಮರ್ಥ್ಯ ಆ್ಯಕ್ಚುಲಿ ಏಯ್ಟಿ ಪರ್ಸೆಂಟ್ ಹಿಡಿಬೇಕು. ಇಲ್ಲಿ ಇಲ್ಲಿಗೆ ನಿಲ್ಲಬೇಕು ನೀರು, ಮಿಕ್ಕಿದೆಲ್ಲ ಇಲ್ಲಿ ಹೋಗಬೇಕು. ಬಟ್ ಇದು ಆಪೋಸಿಟ್.
So ನೀರು ಬಂದ್ರೂ, ಮಳೆ ಬಂದ್ರೂ ನೀರು ಹೊಲದಿಂದ ಆಚೆಗೆ ಹರ್ಕೊಂಡು ಹೋಗ್ತಾ ಇದೆ. ಯಾಕೆ? ಈ ಮಣ್ಣಲ್ಲಿ ಫಲವತ್ತತೆ ಕಡಿಮೆ ಇದೆ.
ಫಲವತ್ತತೆ.
ಫಲವತ್ತತೆ ಅಂದರೆ ನೀರು ಹೀರೋ ಸಾಮರ್ಥ್ಯ ಯಾಕೆ ಕಡಿಮೆ ಆಗಿದೆ ಅಂದರೆ, ಈ ಮಣ್ಣಲ್ಲಿ ಬೇಕಾಗಿರುವಂಥ ಕಸ ಕಡ್ಡಿ ಇಲ್ಲ, ಈ ಮಣ್ಣಿಗೆ ಬೇಕಾಗಿರುವಂಥ ಗೊಬ್ಬರ ಇಲ್ಲ, ಈ ಮಣ್ಣಿಗೆ ಬೇಕಾಗಿರುವಂಥ ಪ್ರಾಣಿಗಳ ತಿಪ್ಪೆ ಗೊಬ್ಬರ ಇಲ್ಲ ಈ ಮಣ್ಣಲ್ಲಿ. ಸೊ ಇರುವಂಥದ್ದೆಲ್ಲ ಆಗಿರೋದ್ರಿಂದ ಏನಾಗಿದೆ, ಆ ಮಣ್ಣಿನ ಕಣ ಕಣಗಳು ಬೆರ್ತಿಲ್ಲ, ಮರಳು ಗೋಡು ಜೇಡಿ ಅಂಶಗಳು ಬೆರ್ತಿಲ್ಲ. ಹಾಗಾಗಿ ಮಣ್ಣಲ್ಲಿ ನೀರು ಹೀರೋ ಸಾಮರ್ಥ್ಯ ಇಲ್ಲ. ಸೊ ಎಷ್ಟೇ ಇದು ಬರೀ ಅದೊಂದೇ ಅಲ್ಲ, ಎಲ್ಲ ಮಣ್ಣುಗಳು ninety percent land in our India ಕಂಟ್ರಿನಲ್ಲಿ ಮಣ್ಣುಗಳೆಲ್ಲ ಹಿಂಗೆ ಇರೋದು. ಸೊ ಬಾ ಹಾಂ ಹಾಂ
ನನ್ನ ನನ್ನ ಹೊಲದ ಮಣ್ಣು ಈಗ ಅದರಲ್ಲಿ ನೀರು ಬಂದರೆ ಒಂದು ಮೂರು ತಿಂಗಳಾಗುತ್ತದೆ ಒಣಗಕ್ಕೆ.
ಹಾಂ ಅಂದರೆ ನೀರು ಒಳಗಡೆ ಹೋಗ್ತಾ ಇಲ್ಲ ಅಂತ.
ಹಾಂ ಹಾಂ
It is hard. ಮೊದಲೇ ಜೇಡಿ ಮಣ್ಣು, ಕಪ್ಪು ಮಣ್ಣು, ಹೌದಲ್ವಾ?
ಹಾಂ
ಈಗ ಉದಾಹರಣೆಗೆ ಇದು ಇಟ್ಕೊಪ್ಪ, ಈಗ ಈ ನೀರನ್ನು ಹಾಕಿದಾಗ ನೀರು ತೊಟ್ಟು ಇಲ್ಲಿ ಬೀಳುತ್ತೋ ಅಥವಾ ಹಾಕೊಂಡು ಹಂಗೆ ಬರುತ್ತೋ ನೋಡಬೇಕಲ್ವಾ? ಸಿ I just put it. Okay, ಹೀರ್ತಾ ಇದೆ. ಓಕೆ ಓಕೆ ನೋಡು, ಕೆಳಗಡೆ ನೋಡು, ಇಲ್ಲ.
ಹ್ಞೂ ಇಲ್ಲ, ಇನ್ನೂ ಬಂದಿಲ್ಲ.
ಸೊ ನೀರು ಹೀರ್ತಾ ಇದೆ ಅಂದರೆ ನಾನು ನೀರು ಹೀರ್ತಾ ಇದ್ದರೆ it is not absorbing ನೋಡಿ.
ಹ್ಞೂ ಹ್ಞೂ
ಅಂದರೆ ನೀರು ಹೀರ್ಕೊಳ್ಳುವಂಥ ತಾಕತ್ತು ಮಣ್ಣಲ್ಲಿಲ್ಲ. ಇದು ಗಟ್ಟಿ ಪದರ ಬಂದ್ಬಿಟ್ಟಿದೆ ಒಳಗಡೆ. ಇದು ನೋಡಿದಾಗ ಗೊತ್ತಾಗುತ್ತೆ.
ಹ್ಞೂ
ನಾವು ಇದನ್ನು ನೋಡಿದ್ರೆ ಇಲ್ಲಿ ರಂಧ್ರಗಳಿಲ್ಲ, ನೋ ಪೋರ್ಸ್.
ಹ್ಞೂ ಹ್ಞೂ
ರಂಧ್ರ ರಂಧ್ರ ಇರಬೇಕಲ್ಲ, ಜೀವಿಗಳು ಓಡಾಡಿರೋದಾದ್ರು ಜಾ ಜಾಗ ಗೊತ್ತಾಗಬೇಕಲ್ಲ, ಅದಿಲ್ಲ.
ಅದೇ
That is the reason.
ನನ್ನ ಮಣ್ಣಲ್ಲಿ ಫಸ್ಟ್ ಫಸ್ಟು ಅದ್ರ ಮೇಲೆ ಒಂಥರ ಈ ಬೂದಿ ಬಣ್ಣದ ಒಂದು ಒಂಥರ ಲೇಯರ್ ಥರ ಇತ್ತು.
ಹಾಂ
ಅದೀಗಿಲ್ಲ, ಅದು ಕಡಿಮೆ ಆಗ್ತಾ ಇದೆ. ಅವ್ರು ಹೇಳ್ತಿದ್ರು ಅದು ಆ ಸವಳು ಮಣ್ಣಿಂದ ಒಂಥರ ಸುಣ್ಣದ ಅಂಶ ಅದು ಅದ್ರ ಮೇಲೆ ಸುತ್ತಕೊಂಡಿದೆ ಅಂತೇಳಿ, ಹಾಗಿದ್ರೆ ಏನು ಬೆಳೆಯಲ್ಲ ಅಂತೇಳಿ.
ಹೌದು,
ಈಗ ಅದು ಬದಲಾಗ್ತಾ ಇದೆ.
ಆಯ್ತು ಆಯ್ತು, it takes time, it takes
ಈಗ ಏನು ಹೇಳಿ, ನಾನು ನಾರಾಯಣ ರೆಡ್ಡಿ ನೆನೆಸ್ಕೊಳ್ತೀನಿ. ನಾರಾಯಣ ರೆಡ್ಡಿ ಮಣ್ಣಿನ ಬಗ್ಗೆ ಮಾತಾಡ್ಬೇಕಾದ್ರೆ ಫಸ್ಟು ಆ ಮಣ್ಣಿನ ಒಂದು ಇಡೀ ತಗೊಳ್ತಾರೆ, ಸ್ಮೆಲ್ ನೋಡು ಅಂತಾರೆ, ಆಮೇಲೆ ಅದನ್ನು ಉದುರಿಸು ಅಂತಾರೆ.
ಇದು ತೋರಿಸಿದ್ನಲ್ಲ ಅದು ಸೇಮ್.
ಅಂದರೆ ಆ ಇದೆ ಕರೆಕ್ಟ್. ಹಾಂ, ಸೊ ಅದು ಅದೀಗ ಶುರು ಆಗ್ತಾಯಿದೆ ನನ್ನ ಹೊಲದಲ್ಲಿ.
ಮಣ್ಣನ್ನು ಅವ್ರು ಹೇಳ್ತಾರಲ್ಲ, ನೀನು ಮಣ್ಣನ್ನು ತೆಗೆದುಕೊಂಡು if you hold it like this ಒಂದು ಐದು ನಿಮಿಷ ಎರಡು ನಿಮಿಷ ಅಲ್ಲಿ ಹಿಂಗೆ ಅಂದಾಗ it should form ಆ ಥರ ಗೆಡ್ಡೆ ಆಗಬೇಕು.
ಹಾಂ
ಗೆಡ್ಡೆ ಆಗಬೇಕು ಅಂದರೆ ತೇವ ಇದೆ.
ಹಾಂ ಹಾಂ
ಅದು ಆಗಿಲ್ಲ ಅಂದರೆ ಸೊ ಸುಮಾರು ವಿಧಾನಗಳಿದ್ದಾವೆ. ಅಸೆಸ್ಮೆಂಟ್ ಅಂತೀವಿ, ಪರಿಶೀಲನೆ, ಮಣ್ಣಿನ ಗುಣಮಟ್ಟ ಪರಿಶೀಲನೆ. ಅದಕ್ಕೇ ಆದಷ್ಟು ಬೇಗ ಆಗುತ್ತೆ. ಯಾಕಂದರೆ ನೀವು ನಿಮ್ಮಲ್ಲಿರೋ ದನಗಳದೆಲ್ಲ ಅಲ್ಲಿಗೆ ಆಗ್ತಾಯಿದ್ದೀರಲ್ವಾ.
ಏ ಅಲ್ಲಿ ಬರ್ತೇನೆ
ಸೊ ಅಂತ ನಾ ಹಾಗಾದ್ರೆ ಬರ್ತೀನಿ.
ಬರ್ಲೆ.
ಸೊ ಆವಾಗ ಅದ್ರ ಸ್ಯಾಂಪಲ್ಲು ತಂದು ಪಕ್ಕದಲ್ಲಿ ಇಟ್ಟು ತೋರಿಸ್ಬೋದು ಅಲ್ಲ, ಹೌದಲ್ವಾ? ಟು ಅಂಡರ್ಸ್ಟ್ಯಾಂಡ್ ಮೋರ್ ಬೆಟರ್, ಹೌದಲ್ಲ ನಮ್ಮ?
ಸರಿ.
ಸೊ ನಮ್ಮಂಥವ್ರಿಂಥ ಐಡಿಯಾ ತಂದರೆ ನಮ್ಮನ್ನು ಬೆಳೆಸಿದವ್ರು ನೀವು.
ಅಯ್ಯೋ,
So I should be no no really really really
ನಾನು ಬೆಂಗಳೂರಲ್ಲಿ ಬಂದಾಗಲಿಂದ ಹಿಡಿದು ಇವ್ರ ಜೊತೆಗಿದ್ದೀನಿ.
ಈಗ ಅವರು ಬೇರೆ ಲೈನ್ ಲೈನಲ್ಲಿ ಹೋಗ್ಯಾರ ಅಷ್ಟೇ.
ಯಾರು ಬೇರೆ ಲೈನ್ಗೆ ಹೋಗಿ ನಮಗೆ ಹೇಳ್ತಾರೆ. ಗುರು ಮತ್ತು ಗೆಳೆಯ ಮತ್ತು ಮೊದಲನೇದಾಗಿ ಕಂದ, ನನ್ನ ಕಂದ ಸಣ್ಣ ಇದು. ಓಕೆ.
ನನಗೆ ಹತ್ತೊಂಬತ್ತು ವರ್ಷ ಇದ್ದಾಗಲಿಂದ ಇವರು ನನ್ನ ನೋಡ್ತಾ ಇದ್ದಾರೆ. ಹಾಂ.